ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇಲ್ಲಿ ಸೇರಿರುವಂಥ ತಮ್ಮೆಲ್ಲರಲ್ಲೂ ಶರಣು ಶರಣಾರ್ಥಿ. ಎಲ್ಲವೂ ಭಗವಂತ ಅನ್ನುವಂಥ ಸರ್ವಾರ್ಪಣೆ ಇರಬೇಕು. ನ ಮಮ ಸರ್ವಸ್ಯ ಶಿವಂ, ನನ್ನದಂತಕ್ಕಂಥದ್ದೇನೂ ಇಲ್ಲ, ಭಗವಂತನದೇ ಅನ್ನುವಂಥ ಸರ್ವಾರ್ಪಣ ಭಾವನೆಯಿಂದ ಭಕ್ತ ಸ್ಥಳದಲ್ಲಿ ಭಕ್ತ ಪೂಜೆ ಮಾಡ್ತಿರ್ತಾನೆ. ಆದಷ್ಟು ದುಶ್ಚಟ ದುರ್ಗುಣಗಳನ್ನು ಒಂದಿಷ್ಟು ಸದ್ಗುಣಗಳನ್ನು ಅಳವಡಿಸ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥವನೇ ಭಕ್ತ. ಆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾ ಮಾಡ್ತಾ ಆ ಶ್ರದ್ಧೆ ಏನಾಗುತ್ತಂತೆ ಅಂದರೆ ನಿಷ್ಠೆ ಆಗುತ್ತಂತೆ. ಶ್ರದ್ಧೆ ಏನಾಗುತ್ತದು? ನಿಷ್ಠೆ. ಅದು ಮಹೇಶ್ವರ ಸ್ಥಳ, ಅದಕ್ಕೆ ಮಹೇಶ್ವರ ಸ್ಥಳ ಅಂತಾರೆ. ಆ ಶ್ರದ್ಧೆ ಈಗ ಉದಾಹರಣೆ, ಸ್ವಾತಿ ಮಳೆ ಬಂದಾಗ ಕಪ್ಪೆ ಚಿಪ್ಪಿನಲ್ಲಿ ಬಿದ್ದಾಗ ಆಮೇಲೆ ಕೆಳಗಡೆ ಅದು ಒಂದು ಹುಳ ಅದನ್ನು ಮುತ್ತನ್ನಾಗಿ ರೆಡಿ ಮಾಡ್ತದೆ. ಅದೇನಾಗುತ್ತದು? ಮುತ್ತಾಗ್ತದೆ. ಹಾಗೆ ಆ ಶ್ರದ್ಧಾ ಭಕ್ತಿ ಅಂತಕ್ಕಂಥ ನೀರು ಗಟ್ಟಿಗೊಂಡು ಏನಾಗುತ್ತದು? ಮುತ್ತಾಗುತ್ತೆ, ಬೆಲೆ ಬಾಳ್ತಕ್ಕಂಥ ಮುತ್ತಾಗಿ ನಿಷ್ಠೆ ಆಗುತ್ತದು. ಆ ನಿಷ್ಠಾವಂತ ಭಕ್ತ ಹೇಗಿರ್ತಾನೆ ಅಂದರೆ, ನಿಷ್ಠಾ ಭಕ್ತಿ ಹೇಗಿರುತ್ತೆ ಅಂದರೆ, ಮಹೇಶ್ವರ ಸ್ಥಳದ ವ್ಯಕ್ತಿ ಹೇಗಿರ್ತಾನೆ ಅಂದರೆ, ಈ ಭಕ್ತ ಸ್ಥಳದಲ್ಲಿ ಸ್ವಲ್ಪ ಗೊಂದಲ, ಸ್ವಲ್ಪ ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ ಇರ್ತದೆ. ಆದರೆ ಮಹೇಶ್ವರ ಸ್ಥಳದಲ್ಲಿ ಛಲಬೇಕು ಶರಣಂಗೆ ಪರಧನವನ್ ಒಲ್ಲೆ ನಿಂಬ, ಛಲಬೇಕು ಶರಣಂಗೆ ಪರಸತಿಯನ್ ಒಲ್ಲೆ ನಿಂಬ, ಛಲಬೇಕು ಶರಣಂಗೆ ಪರದೈವವನ್ ಒಲ್ಲೆ ನಿಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ. ಆತನಿಗೆ ಮಹೇಶ್ವರ ಸ್ಥಳಕ್ಕೆ ಬಂದಾಗ ದೇವಸಹಿತ ಭಕ್ತ ಮನೆಗೆ ಬಂದಡೆ ಒಬ್ಬ ಲಿಂಗಧಾರಿಯಾಗಿದ್ದ ಅಂದರೆ ಅವನಲ್ಲಿ ಏನೆಲ್ಲ ಜಾತಿ ಮತ ಭ್ರಮೆ ಇವೆಲ್ಲವೂ ಭ್ರಮೆಗಳಿರ್ತವೆ, ಸೂತಕಗಳಿರ್ತವೆ, ಇವನ್ನೆಲ್ಲನೂ ಬಿಟ್ಟಿರ್ತಾನೆ ಮಹೇಶ್ವರ ಸ್ಥಳದ ವ್ಯಕ್ತಿ. ಇವ್ಯಾವ ಭ್ರಮೆ ಆತನಲ್ಲಿ ಇರೋದಿಲ್ಲ. ಶಿವಭಕ್ತ ನಾನು ನೀನು ಒಂದೇ. ಆ ಭಕ್ತ ಎಂಥ ಪ್ರಾಣ ಹೋಗುವಂಥ ಪ್ರಸಂಗ ಬಂದರೂ ಕೂಡ ಆತ ಬದಲಾಗೋದಿಲ್ಲ. ಪ್ರಾಣ ಹೋಗೋ ಪ್ರಸಂಗ ಬಂದರೂ ಬದಲಾಗೋದಿಲ್ಲ. ಬಸವಣ್ಣರು ಹೇಳ್ತಾರೆ, ಏನಿ ಸೆನಿ ಸೆಂದಡೆ ನಾನು ಧೃತಿಗೆಡನೆಯ್ಯ, ಎಲುದೋರಿ ಹೊಟ್ಟೆ ಹಳ ನೆಲಕ್ಕೆ ಬಿದ್ದರೆ ನಾಲಿಗೆ ಶರಣೆಂಬುದ ಮಾಣೆ ಮಾಣೆ ಅಂತಾರೆ. ಕಿಡಿ ಕಿಡಿ ಕೆದರಿದರೆ ಹಸಿವು ತೃಷ ಅಡಗಿತ್ತೆಂಬೆನು, ಮುಗಿಲ ಹರಿದು ಬಿದ್ದರೆ ಮಜ್ಜನಕ್ಕೆರೆದರೆಂಬೆನು, ಗಿರಿ ಗೌಹರಗಳು ಬಿದ್ದರೆ ಪುಷ್ಪವೃಷ್ಟಿ ಎಂಬೆನು. ಪ್ರಾಣ ಹೋಯ್ತು ಅಂದರೆ ಭಗವಂತ ನಿನಗೆ ಅರ್ಪಣ ಅಂತ ತಿಳ್ಕೊತೀನಿ. ಎಂಥ ಪ್ರಸಂಗ ಬಂದರೂ ಕೂಡ ಆತ ನಿಷ್ಠೆ ಕದಲೋದಿಲ್ಲ. ಆ ಮಹೇಶ್ವರ ಸ್ಥಳಕ್ಕೆ ಬಂದಾಗ ಆ ಶ್ರದ್ಧೆ ಗಟ್ಟಿಯಾಗಿ ಏನಾಗಿರುತ್ತಿಲ್ಲಿ? ನಿಷ್ಠಾಭಕ್ತಿಯಾಗಿರುತ್ತೆ. ಆತ ಲಿಂಗವನ್ನಲ್ಲದೆ ಮತ್ತೇನನ್ನು ಪೂಜೆ ಮಾಡೋದಿಲ್ಲ. ಲಿಂಗವನ್ನಲ್ಲದೆ ಮತ್ತೇನನ್ನು ಪೂಜೆ ಮಾಡೋದಿಲ್ಲ. ಲಿಂಗದಲ್ಲಿ ನಿಷ್ಠೆಯನ್ನು ಇಟ್ಟಿರ್ತಾನೆ. ನಮಗೆ ಲಿಂಗದಲ್ಲಿ ಎಲ್ಲ ಕೊಡುವ ಶಕ್ತಿ ಇರ್ತದೆ. ಆದರೂ ನಾವೇನು ಮಾಡ್ತೀವಿ ಅಂದರೆ, ಒಂದು ಮಂಗಗಳ ಗುಂಪು ಏನು ಮಾಡಿತ್ತು ಅಂದರೆ, ಒಂದು ತೋಟಕ್ಕೋಗಿ ಪದೇ ಪದೇ, ಮಂಗಗಳು ಅಂದ್ರೆ ಗೊತ್ತಲ್ಲ ನಿಮಗೆ, ಅರ್ಧಂಬರ್ಧ ತಿನ್ನೋದು, ಕೋತಿಗಳು ಅರ್ಧಂಬರ್ಧ ಚೆಲ್ಲೋದು. ಆ ತೋಟದ ಮಾಲಕನಿಗೆ ಆ ಮಂಗಗಳ ಕಾಟ ಭಾಳ ಆಗ್ಬಿಟ್ಟಿತ್ತು, ಭಾಳ ಹಾಳು ಮಾಡ್ತಿದ್ವು. ಈಕೆ ಸರಿಯಾದ ಪಾಠ ಕಲ್ಸೋಣ ತಡಿ ಅಂತೇಳಿ ಒಂದು ನಾಲ್ಕೈದು ಜನ ಆಳು ಮಕ್ಕಳನ್ನ ಕರೆಸಿದ್ದ. ಅವರೆಲ್ಲರ ಕೈಯಲ್ಲಿ ಒಂದು ಕವಣಿ ಅಂತ ಹೊಡಿತಾರೆ ನಮ್ಮ ಕಡೆ, ಏನಂತಿರೋದಕ್ಕೆ ಕವಣಿ ಕೊಟ್ಟು ಒಂದಿಷ್ಟು ಅವಕ್ಕೆ ಪೆಟ್ಟು ಬೀಳಂಗೆ ಹೊಡಿಲಿಕ್ಕೆ ಕೇಳಿದ್ದ. ಅವರೆಲ್ಲರೂ ನಿಂತು ಒಂದಿಷ್ಟು ಕೋತಿಗಳು ಪೆಟ್ಟು ತಿಂದಿದ್ವು. ಪೆಟ್ಟು ತಿಂದು ಅವೆಲ್ಲ ಒಂದು ಮೀಟಿಂಗ್ ಮಾಡಿದ್ವು. ಏನಾದರೂ ಮಾಡಿ ಬೇರೆಯವ್ರ ಹೊಲಕ್ಕೋಗಿ ಅವ್ರ ಹತ್ರ ಒದೆ ತಿನ್ನೋದಕ್ಕಿಂತ ನಾವೇ ಯಾಕೊಂದು ತೋಟನ ಮಾಡಬಾರ್ದು ಅಂತ ವಿಚಾರ ಮಾಡಿದ್ವು. ಒಂದು ಹಿರಿ ಮಂಗ ಮುದಿ ಕೋತಿ ಹೇಳ್ತು, ನಾವೇ ಒಂದು ಜಾಗದಲ್ಲಿ ಹಣ್ಣಿನ ಗಿಡಗಳನ್ನು ಹಾಕಿ ನಾವೇ ಬೆಳ್ಕೊಂಡು ನಮ್ಮ ತೋಟದಲ್ಲಿ ನಾವೇ ತಿನ್ನೋಣ, ಯಾರ್ದಾರ ಒಟ್ಟು ತೋಟಕ್ಕೆ ಹೋಗಿ ಯಾಕೆ ಕೊಡಿಸ್ಕೊಳ್ಳೋದು ಅಂತ. ಎಲ್ಲ ಒಕ್ಕೊರಲಿಂದ ಸಹಮತದಿಂದ ಒಪ್ಪಿಗೆ ಕೊಟ್ಟು ಆಯ್ತಂತೇಳಿ ಎಲ್ಲ ಕೋತಿಗಳ ಗುಂಪು ಒಂದು ಕಾಡು ನಮ್ಮಂಥ ಜಂಗಲ್ ಇದೆ ಅಲ್ಲ, ಆ ಕಡೆ ಹೋಗಿ ಎಲ್ಲ ನೆಲ ಗಿಲ ಎಲ್ಲ ಸ್ವಚ್ಛ ಮಾಡಿ ಹಣ್ಣಿನ ಗಿಡಗಳು ತಂದು ಏನು ಮಾಡಿದ್ವು ಅವು ಹಚ್ಚಿದ್ವು. ಒಂದು ನಾಲ್ಕು ದಿನ ಆಗಿತ್ತು, ಹಣ್ಣು ಬಿಟ್ಟವೇನೋ ಅಂತ ನೋಡೋಕ್ಕೋದ್ವು. ಹಣ್ಣು ಬಿಟ್ಟವೇನೋ ಅಂತ ನೋಡೋಕ್ಕೋದ್ವು, ಅವು ಎಷ್ಟಿದ್ವು? ಅಷ್ಟೇ ಇದ್ವು. ಅವಾಗ ಈ ಮಂಗಗಳು ವಿಚಾರ ಮಾಡಿದ್ವು, ಬಹುಶಃ ನಾವು ಹಚ್ಚಿರೋ ಜಾಗ ಭೂಮಿ ಸರಿ ಇರಲಿಕ್ಕಿಲ್ಲ, ಅಲ್ಲಿದ ಕಿತ್ತವು ಮತ್ತೊಂದು ಕಡೆ ಜಾಗ ಹೋಗಿ ಸ್ವಚ್ಛ ಮಾಡಿ ಹಚ್ಚಿದ್ವು. ಮತ್ತೊಂದು ನಾಲ್ಕು ದಿನ ಬಿಟ್ಟು ಹೋದ್ವು, ಮತ್ತೆ ಹಾಗೆ ಇದ್ವು, ಮತ್ತೆ ಕೀಳೋದು ಮತ್ತೆ ಹಚ್ಚೋದು. ಆ ಗಿಡದಲ್ಲಿ ಆ ಮಣ್ಣಿನಲ್ಲಿ ಹಣ್ಣು ಕೊಡುವ ಶಕ್ತಿ ಇಲ್ಲ ಅಂತಲ್ಲ, ಆದರೆ ಅವು ಕೊಡೋ ತನಕ ಕಾಯುವಂಥ ತಾಳ್ಮೆ ಮಂಗಗಳಿಗೆ ಇಲ್ಲ. ಹಾಗೆ ಲಿಂಗದಲ್ಲಿ ನೀವೇನು ಕೇಳಿದ್ದನ್ನು ಕೊಡೋ ಶಕ್ತಿ ಇಲ್ಲ ಅಂತಲ್ಲ, ಅದು ಕೊಡೋ ತನಕ ಕಾಯುವಂಥ ತಾಳ್ಮೆ ನಮಗಿಲ್ಲ. ಮಂಗಗಳ ಪರಿಸ್ಥಿತಿ ನಮ್ಮದು. ನಮ್ಮ ಪರಿಸ್ಥಿತಿ ಏನಾಗಿದೆ? ದೇವರಿಗೆ ಹೇಳ್ತೀವಿ, ಆ ದೇವರು ಜಾಗೃತ ಇಲ್ಲ, ಇವರು ಕೇಳಿದ ತಕ್ಷಣ ಕೊಟ್ಟು ಬಿಡ್ಬೇಕೆಲ್ಲ.
ಮಹೇಶ್ವರ ಸ್ಥಳ ಅಂದರೆ ಆ ಭಕ್ತ ಹೇಗಿರ್ತಾನೆ ಅಂದರೆ ದೇವರ ಮೇಲೆ ಆತ ನಿಷ್ಠೆ ಗಟ್ಟಿಯಾಗಿರ್ತದೆ. ಕೊಲ್ಲು ಕಾಯಿ ನಿನ್ನ ಧರ್ಮ, ನಾನು ನಿನ್ನನ್ನು ನಂಬಿದ್ದೀನಿ, ಆ ಒಂದು ನಿಷ್ಠಾ ಭಕ್ತಿಯಿಂದ ಆತ ಪೂಜೆ ಮಾಡ್ತಿರ್ತಾನೆ, ಗಟ್ಟಿಯಾಗಿರ್ತಾನೆ. ಆ ನಿಷ್ಠೆಯಿಂದ ಪೂಜೆ ಮಾಡ್ತಾ ಮಾಡ್ತಾ ಮುಂದೆ ಅವಧಾನ ಭಕ್ತಿ, ಜಾಗೃತ ಭಕ್ತಿ ಅಂದರೆ ಪ್ರಸಾದಿ ಸ್ಥಳ. ಪ್ರಸಾದಿ ಸ್ಥಳಕ್ಕೆ ಬಂದ ವ್ಯಕ್ತಿ ಹೇಗಿರ್ತಾನೆ ಅಂದರೆ ಇಡೀ ಜಗತ್ತೆಲ್ಲ ಭಗವಂತನ ಪ್ರಸಾದ. ನಾವೇನಾರ ತಂದಿವ? ಇದೆಲ್ಲ ಕೊಟ್ಟಿರೋದು ಯಾರು? ಯಾರು ಕೊಟ್ಟರಿ? ದೇವರೇ ಕೊಟ್ಟನೆ, ಹೌದಾ? ಆತ ಕೊಟ್ಟ ಭಿಕ್ಷೆ ಇದು. ಈ ಜಗತ್ತೆಲ್ಲ ಅವನು ಕೊಟ್ಟಿರೋ ಭಿಕ್ಷೆ, ಅವನು ಕೊಟ್ಟಿರೋ ಕರುಣೆ ಇದು ಈ ಜಗತ್ತೆಲ್ಲ. ನಾನು ಖಾಲಿ ಕೈಯಿಂದ ಬಂದೀನಿ, ಖಾಲಿ ಕೈಗೆ ಹೋಗ್ತೀನಿ. ಹಾಗೆ ಇಲ್ಲಿ ಏನಿದೆ ಇದೆಲ್ಲವೂ ಕೂಡ ಭಗವಂತ ಕೊಟ್ಟಂಥ ಪ್ರಸಾದ. ಹಾಗಾಗಿ ಎಲ್ಲದನ್ನೂ ಭಗವಂತನಿಗೆ ಅರ್ಪಣೆ ಮಾಡಿ, ಕಣ್ಣು ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ಎಲ್ಲ ಭಗವಂತನಿಗೆ ಅರ್ಪಣೆ ಮಾಡೇ ತಗೊಳ್ತಾನೆ. ಆಮೇಲೆ ತನ್ನ ಜೀವನದಲ್ಲಿ ಏನೇ ಸುಖ ದುಃಖಗಳು ಬಂದಾಗ ಆ ಪ್ರಸಾದ ಸ್ಥಳದ ವ್ಯಕ್ತಿ ಹೇಗಿರ್ತಾನೆ ಅಂದರೆ ಭಗವಂತನ ಪ್ರಸಾದ ಅಂತ ತಿಳ್ಕೊತಾನೆ. ಸುಖ ಬಂದಾಗ ಹಿಗ್ಗಲ್ಲ, ದುಃಖ ಬಂದಾಗ ಕುಗ್ಗಲ್ಲ. ಪ್ರಸಾದ ಇದು ಒಂದಿಷ್ಟು ಪ್ರಸಾದ ಮಾಡುವಾಗಲೂ ಕೂಡ ಕೆಲವರೆಲ್ಲ ಹಿಂದಿನ ಬಹಳ ಜನ ಸನ್ಯಾಸಿಗಳು ಎಲ್ಲರೂ ಮಾಡಿದ ಅಡುಗೆ ಊಟ ಮಾಡ್ತಿರ್ಲಿಲ್ಲ. ಕಾರಣ ಏನು ಅಂದರೆ ಆಹಾರದಂತೆ ವಿಹಾರ, ವಿಹಾರದಂತೆ ವಿಚಾರ ಅಂತ ಹೇಳ್ತಾರೆ. ಅಡುಗೆ ಮಾಡುವಂಥವರು ಪ್ರಾಮಾಣಿಕತೆ ಇಲ್ಲದೆ ಇದ್ದರೆ, ಪರಿಶುದ್ಧತೆ ಇಲ್ಲದೆ ಇದ್ದರೆ, ಅವರ ಮನಸ್ಥಿತಿ ಸರಿ ಇಲ್ಲದೆ ಇದ್ದರೆ, ಅಥವಾ ಇನ್ನೊಬ್ರಿಗೆ ಮೋಸ ವಂಚನೆ ಮಾಡಿ ತಗೊಂಡು ಬಂದಿದ್ದರೆ ಅದು ಪ್ರಸಾದ ಆಗೋದಿಲ್ಲ, ಅದು ಕೂಳಾಗ್ತದೆ. ಕೂಳುಂಡವ್ರ ಜೀವನ ಹಾಳಾಗ್ತದೆ. ಸತ್ಯಶುದ್ಧತೆ, ಪ್ರಾಮಾಣಿಕತೆ. ನಾನು ಸುಮ್ಮನೆ ಒಂದು ಘಟನೆ ಬರ್ತದೆ ಮಹಾಭಾರತದಲ್ಲಿ. ಈ ಭೀಷ್ಮಾಚಾರ್ಯ ಅರ್ಜುನನ ಬಾಣಗಳಿಂದ ಅವನಿಗೆ ಇಚ್ಛಾಮರಣತ್ವ ಇರ್ತದೆ. ಆ ಶರಶಯ್ಯ ಮೇಲೆ ಮಲಗಿರ್ತಾನೆ. ಮಲಗಿದಂಥ ಸಂದರ್ಭದಲ್ಲಿ ಇನ್ನೇನು ನಾನು ಪ್ರಾಣ ಬಿಡಬೇಕು, ಒಂದಿಷ್ಟು ಉಪದೇಶ ಹೇಳ್ಬೇಕಂತ ಪಾಂಡವರನ್ನು ಕರೆಸ್ಕೊತಾನೆ. ಕರೆಸ್ಕೊಂಡಾಗ ಐದು ಜನ ಪಾಂಡವರು ಕುಂತಿ ದ್ರೌಪದಿ ಸಮೇತವಾಗಿ ಬರ್ತಾರೆ. ಬಂದು ಕೇಳ್ತಾರೆ, ಏನು ತಾತ ಕರೆಸ್ಕೊಂಡಿದ್ದು ಏನು ಅಂತ. ಇಲ್ಲ, ನಾನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾಣ ಬಿಡಬೇಕಂತಿದ್ದೀನಿ, ಅದಕ್ಕೆ ಒಂದಿಷ್ಟು ನಿಮಗೆ ಉಪದೇಶ ಹೇಳೋಣ ಅಂತ, ಧರ್ಮೋಪದೇಶ ಹೇಳೋಣ ಅಂತ ಕರೆಸ್ಕೊಂಡೆ. ಈಕೆ ನಗ್ಲಿಕ್ಕೆ ಶುರು ಮಾಡ್ತಾಳೆ ದ್ರೌಪದಿ.
ಆವಾಗ ಭೀಷ್ಮಾಚಾರ್ಯ ಕೇಳ್ತಾನೆ, ಯಾಕೆ ನಗ್ತಾ ಇದೀಯಾ? ಆ ಕೇಳಿದ್ಲು, ಇಲ್ಲ ತಾತ ಸುಮ್ಮ ಹಂಗೆ ನಗು ಬಂತು ನಕ್ಕೆ ಅಂದ್ಲು. ನಗು ಸುಮ್ಮನೆ ಬರೋದಿಲ್ಲ, ಏನು ಅಂತ ಹೇಳು ಅಂತ ಕೇಳಿದ್ರು ಅವ್ರು. ಇಲ್ಲ, ಅವತ್ತು ದುಶ್ಯಾಸನ ಇವರೆಲ್ಲ ಸೀರೆ ಸೆಳಿಬೇಕಾದ್ರೆ ನೀವೆಲ್ಲರೂ ಆ ಸಭೆಯಲ್ಲಿ ಕೂತಿದ್ರಿ, ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಂಡೆ, ಒಂದಿಷ್ಟು ಅವರಿಗೆ ಧರ್ಮದ ಉಪದೇಶವನ್ನು ಹೇಳ್ರಿ, ಬುದ್ಧಿ ಇಲ್ಲದೆ ತಪ್ಪು ದಾರಿಯಲ್ಲಿ ಹಿಡಿತಾ ಇದ್ದಾರೆ ಅಂತ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಂಡೆ. ನಿಮ್ಮ ಯಾರ ಬಾಯಿಂದನೂ ಅವತ್ತು ಧರ್ಮದ ಉಪದೇಶ ಬರಲೇ ಇಲ್ಲ. ಇವತ್ತು ಸಾಯೋ ಮುಂದೆ ನೀವು ಧರ್ಮದ ಉಪದೇಶ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ನಗು ಬಂತು ಅಂದ್ಲಾಕೆ. ಅದಕ್ಕೆ ಭೀಷ್ಮಾಚಾರ್ಯ ಹೇಳ್ದ, ನೀನು ಹೇಳಿದ್ದು ನಿಜ ತಾಯಿ, ಅವತ್ತು ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ಉಂಡಿದ್ದೆ ನನಗೆ, ಹಾಗಾಗಿ ನನ್ನ ಬಾಯಲ್ಲಿ ಧರ್ಮದ ಉಪದೇಶ ಬರಲಿಲ್ಲ. ಈಗ ಅರ್ಜುನನ ಬಾಣದಿಂದ ರಕ್ತ ಎಲ್ಲ ಸೋರು ಹೋಗಿದೆ, ಅದಕ್ಕೊಂದಿಷ್ಟು ಧರ್ಮ ಜಾಗೃತಿಯಾಗಿದೆ, ಅದಕ್ಕೆ ಹೇಳ್ತೀನಿ ಅಂತ ಹೇಳ್ದ. ಈ ಘಟನೆ ಏನೇ ಆಗಿದ್ರು ಕೂಡ ಅಡುಗೆ ಮಾಡುವಂಥವರು ಪ್ರಸಾದ ಅದು ಹೇಗಿರಬೇಕು ಅಂತಾರೆ. ಪ್ರಸಾದ ಯಾವಾಗ ಆಗುತ್ತೆ ಅಂದರೆ ಅದು ಪರಿಶುದ್ಧತೆ ಇರಬೇಕು. ಆಮೇಲೆ ಎಲ್ಲವನ್ನೂ ಕೂಡ ಅದು ಯಾವಾಗ ಪವಿತ್ರ ಆಗುತ್ತೆ ಅಂದ ಅಂದರೆ ಶರಣರು ಏನು ಹೇಳ್ತಾರೆ ಅಂದರೆ ಎಲ್ಲ ದೇವರಿಗೆ ಪ್ರಸಾದವಾಗಿ ಅದನ್ನು ನೈವೇದ್ಯವನ್ನು ಮಾಡಬೇಕು. ಈಗ ಸುಮ್ಮನೆ ನೀವು ಒಂದು ಹಣ್ಣು ಹೂವು ಕಾಯಿ ತಗೊಂಡೊಬ್ಬನು ಗುಡಿಗೊಂಟಿದ್ದ ಅಂತ ಇಟ್ಕೋರಿ, ಪ್ರಸಾದ ಭಾವ ಯಾವಾಗ ಬರ್ತದೆ ಅಂದರೆ ಹಣ್ಣು ಹೂವು ಕಾಯಿ ಹಿಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಸ್ನೇಹಿತ ಕೇಳ್ತಾನೆ, ಏನು ಕೇಳ್ತಾನೆ? ಏ ಎಲ್ಲಿಗೆ ಹೋಗ್ತಾ ಇದೀಯಾ? ಗುಡಿಗೆ ಹೋಗ್ತಾ ಇದ್ದೀನಿ ಅಂದ. ಏನವು ಕೈಯಲ್ಲಿ? ಹಣ್ಣು ಹೂವು ಕಾಯಿ ಅಂದ. ಅವನು ಒಳಗೆ ಹೋಗಿ ಬಂದ ಗುಡಿ ಒಳಗೆ ಮತ್ತೊಬ್ಬ ಸ್ನೇಹಿತ ಕೇಳ್ದ, ಏನೋ ಅದು ಕೈಯಲ್ಲಿ ಅಂದ. ಪ್ರಸಾದ ಅಂದ. ಆಮೇಲೆ ಯಾರ್ದದು ಅಂದ. ದೇವ್ರದು ಅಂದ. ಮೊದಲು ಯಾರ್ದು ಅಂತ ಕೇಳಿದ್ರೆ ಏನು ಹೇಳಿದ್ದ? ನಂದು ಅಂದಿದ್ದ. ಈಗ ಯಾರ್ದು ಅಂತ ಕೇಳಿದ್ರೆ ಏನು ಹೇಳ್ತಾನೆ? ದೇವ್ರದು ಅಂತಾನೆ. ಮೊದಲು ತಗೋ ಅನ್ನೋ ಭಾವ ಇರಲ್ಲ, ಈಗ ಪ್ರಸಾದ ಆದ ತಕ್ಷಣ ನೀನು ಸ್ವಲ್ಪ ತಗೋ ಅನ್ನೋ ಭಾವ ಯಾಕೆ ಬರ್ತದೆ? ಇಡೀ ಜೀವನ ನಾವು ಬಳಸ್ತಕ್ಕಂಥ ಪ್ರತಿಯೊಂದು ಕೂಡ ದೇವರು ಕೊಟ್ಟ ಭಿಕ್ಷೆನೇ ಅದು, ನಾವೇನು ತಂದಿಲ್ಲ ಇಲ್ಲಿ. ಹಾಗಾಗಿ ಪ್ರತಿಯೊಂದು ಒಂದು ಹೊಸ ಬಟ್ಟೆಯಿಂದ ಹಿಡಿದು ನೀವು ಏನು ಬಳಸಬೇಕಾದ್ರೂ ಕೂಡ ಇದು ಭಗವಂತನಿಗೆ ನೈವೇದ್ಯ ಮಾಡಿ, ಅರ್ಪಣೆ ಮಾಡಿ, ಸಂಕಲ್ಪ ಮಾಡಿ ಅದನ್ನು ನಾವು ಸ್ವೀಕಾರ ಮಾಡಬೇಕಂತೆ. ಆಗ ಅದೇನಾಗ್ತದೆ? ಪ್ರಸಾದ ಆಗ್ತದೆ. ಅಲ್ಲೇನಾದರೂ ಅಪವಿತ್ರತೆಗಳಿದ್ದರೂ ಕೂಡ ಅದನ್ನು ಕಳೆಯುವಂಥ ಶಕ್ತಿ ನಾವು ಅರ್ಪಣೆ ಮಾಡಿದಾಗ ಬಂದುಬಿಡುತ್ತದೆ. ಹಾಗಾಗಿ ಎಲ್ಲವೂ ಕೂಡ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಪ್ರಸಾದ ಅನ್ನುವಂಥ ಒಂದು ಭಾವದಿಂದ ಯಾವಾಗ ಆ ಭಾವ ಬರ್ತದೆ, ಪ್ರಸಾದಿ ಸ್ಥಳದಲ್ಲಿ ಯಾವಾಗಲೂ ಜಾಗೃತವಾಗಿರ್ತಾನಂತವ. ಯಾವಾಗಲೂ ಅವಧಾನ ಭಕ್ತಿ ಅಂದರೆ ಜಾಗೃತ ಭಕ್ತಿ. ಆಮೇಲೆ ಅವನ ಸುಖ ದುಃಖ ಏನೇ ಬಂದರೂ ಕೂಡ ಭಗವಂತನ ಪ್ರಸಾದ ಅಂತ ತಿಳ್ಕೊತಾನೆ. ಆದಷ್ಟು ಆತ ನೆಮ್ಮದಿಯಾಗಿ ಇರ್ತಾನೆ. ಪ್ರಸಾದಿ ಸ್ಥಳ.
ಅವಧಾನ ಶರಣು ಶರಣಾರ್ಥಿ.